Good evening friends. ಈಗ ನಾವು ವಿವಿಧ ಬಗೆಯ ಕೂಗುಗಳು ಹೇಗೆ ಇರ್ತವೆ ಅಂತ ನೋಡೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಸೌಂಡ್ಸ್ ಆಫ್ ಮಿಸಲೇನಿಯಸ್ಸು ಅಂತ ಆಗುತ್ತೆ. ಸೌಂಡ್ಸ್ ಆಫ್ ಮಿಸಲೇನಿಯಸ್ಸು ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಈಗ ನಾವು ಸೌಂಡ್ಸ್ ಆಫ್ ಮಿಸಲೇನಿಯಸ್ ಅಂದರೆ ವಿವಿಧ ಬಗೆಯ ಕೂಗುಗಳನ್ನ ತಿಳಿಯೋಣ. ಮೊದಲನೇದಾಗಿ ಬೆಂಕಿಯು ಚಟಪಟ ಸುಡುತ್ತದೆ. ಬೆಂಕಿಯು ಚಟಪಟ ಸುಡುತ್ತದೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಫೈರು ಕ್ರ್ಯಾಕರ್ಸ್. ಫೈರು ಕ್ರ್ಯಾಕರ್ಸು ಅಂದರೆ ಬೆಂಕಿಯು ಚಟಪಟ ಸುಡುತ್ತದೆ ಅಂತಾಗುತ್ತೆ. ನಂತರ ಎಲೆಗಳು ಚರಚರ ಶಬ್ದ ಮಾಡುತ್ತವೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಲೀವ್ಸು ರಸ್ಟಲ್ಲು. ಲೀವ್ಸು ರಸ್ಟಲ್ಲು ಅಂದರೆ ಎಲೆಗಳು ಚರಚರ ಶಬ್ದ ಮಾಡುತ್ತವೆ ಅಂತ ಅರ್ಥ ಆಗುತ್ತೆ. ನಂತರ ಮಳೆಯು ರಪ ರಪ ಸುರಿಯುತ್ತದೆ ಅಂತ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, ನಾವು ಇಂಗ್ಲೀಷಲ್ಲಿ ರೇನು ಡ್ರಿಪ್ಸ್ ಅನ್ನಬೇಕು. ಅಂದರೆ ಕನ್ನಡದಲ್ಲಿ ಮಳೆಯು ರಪ ರಪ ಸುರಿಯುತ್ತದೆ ಅಂತ ಆಗುತ್ತೆ. ನಂತರ ಅದೇ ಮಳೆಯು ರಪ ರಪ ಸುರಿಯುತ್ತದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ರೇನು ಪ್ಯಾಟರ್ನ್ಸು ಅನ್ಬೇಕು. ರೇನು ಪ್ಯಾಟರ್ನ್ಸು ಅಂದರೆ ಮಳೆಯು ರಪ ರಪ ಸುರಿಯುತ್ತದೆ ಅಂತಾಗುತ್ತೆ. ಮುಂದುವರೆದು ಝರೆಗಳು ಜೋರು ಜೋರು ಹರಿಯುತ್ತವೆ, ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಬೇಕು ಸ್ಟ್ರೀಮ್ಸು ಪರ್ಲ್ ಅನ್ಬೇಕಾಗುತ್ತೆ. ಮುಂದುವರೆದು ದುಂಬಿಗಳು ಝೇಂಕರಿಸುತ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಬೀಸ್ ಹಮ್ ಅನ್ಬೇಕಾಗುತ್ತೆ. ಇಲ್ಲಿ ಬೀಸು ಅಂದರೆ ದುಂಬಿಗಳಂತಾಗುತ್ತೆ, ಹಮ್ ಅಂದರೆ ಝೇಂಕರಿಸ್ತವೆ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ನಂತರ ಮಿಡತೆಗಳು ಚಿರು ಚಿರು ಶಬ್ದ ಮಾಡ್ತವೆ ಅಂತ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಕ್ರಿಕೆಟ್ಸು ಚರ್ಪ್ ಅಂತ ಆಗುತ್ತೆ. ಕ್ರಿಕೆಟ್ಸು ಚರ್ಪು ಅಂದರೆ ಕನ್ನಡದಲ್ಲಿ ಮಿಡತೆಗಳು ಚಿರು ಚಿರು ಶಬ್ದ ಮಾಡ್ತವೆ ಅಂತ ಆಗುತ್ತೆ. ನಂತರ ಕಪ್ಪೆಗಳು ಒಟರ್ ಒಟರ್ ಶಬ್ದ ಮಾಡ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಫ್ರಾಗ್ಸು ಕ್ರೋಕ್. ಫ್ರಾಗ್ಸು ಕ್ರೋಕು ಅಂದರೆ ಕಪ್ಪೆಗಳು ಒಟರ್ ಒಟರ್ ಶಬ್ದ ಮಾಡ್ತವೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಇಲಿಗಳು ಕಿಚ್ ಕಿಚ್ ಅನ್ನುತ್ತವೆ ಅನ್ನೋಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಮೈಸು ಸ್ಕ್ವೀಕ್. ಮೌಸು ಸಿಂಗುಲರ್ ಆಗುತ್ತೆ. ಮೌಸು ಅಂದರೆ ಏಕವಚನ, ಮೈಸು ಅಂದರೆ ಬಹುವಚನ. ಅರ್ಥ ಮಾತ್ರ ಇಲಿ ಅಥವಾ ಇಲಿಗಳು ಅಂತಾಗುತ್ತೆ. ಮೌಸು ಅಂದರೆ ಇಲಿ, ಮೈಸು ಅಂದರೆ ಇಲಿಗಳು ಅಂತ ಆಗುತ್ತೆ. ಕೊನೆಯದಾಗಿ ಹಾವುಗಳು ಬುಸುಗುಡುತ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಸ್ನೇಕ್ಸು his. His ಅಂದರೆ ಬುಸುಗುಡುತ್ತವೆ ಅಂತ ಆಗುತ್ತೆ. ಸ್ನೇಕ್ಸು ಅಂದರೆ ಹಾವುಗಳು, ಸ್ನೇಕ್ ಅಂದರೆ ಹಾವು ಅಂತ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಶನಿವಾರದ ಕ್ಲಾಸಲ್ಲಿ ಉಳಿದ ವಿವಿಧ ವಿವಿಧ ಬಗೆಯ ಹೂಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಮುಂದಿನ ಶನಿವಾರ ಮಾತ್ರ ಆಗುತ್ತೆ. ಆದ್ದರಿಂದ ನೀವು ಮುಂದಿನ ಶನಿವಾರ ವಿವಿಧ ಬಗೆಯ ಕೂಗುಗಳನ್ನ ತಿಳಿಯಲಿಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಸಿಗುವಂಥ ಲಾಭವನ್ನು ತೋರಿಸ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲ ಲಾಭಗಳಿವೆ. ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.